ತರ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ, ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ಳು ಸುದ್ದಿ ಹೇಳ್ಯಾರ. ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟಿನಿ ಸ್ಟೇಷನ್ಗೆ ಬಂದ. ಅಂದ್ರು ಪೊಲೀಸರು ವಾಪಸ್ ವಾಪಸ್ ಕರೆದ ಕಿರಿಕಿರಿ ಮಾಡ್ತಾರೆ. ಯಾಕ ನನಗೂ ತಿಳಿಯೋದು. ನಾ ಒಮ್ಮೆ ಕ್ಲಿಯರ್ ಆಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೇನಿ ನಾನು, ಪ್ರೀತಿಸಿ ಮದ್ವೆ ಆಗೇವ್ರಿ ಅಂತಂದ. ಆಮೇಲೆ ಸ್ವಚ್ಛಂದಾಗಿ ನಂಗೆ ಯಾರು ಫೋರ್ಸ್ಫುಲ್, ಯಾರ ಮೈಂಡ್ ವಾಶ್ ಏನು ಮಾಡಿಲ್ಲ. ನಮ್ ಕಲಾವಿದರ ನಡುವೆ ಜಾತಿ ತಗೊಂಡ್ಬರತ್ತಾರ ಬರೇ. ಯಾಕೆ ಇಷ್ಟೆಲ್ಲ ಸುದ್ದಿ ಹಬ್ಸಾತಾರ?
ಮೇಡಮ್, ಮದುವೆ ಯಾವಾಗ ಆದ್ರಿ?
ಜೂನ್ 5 ಆಗೇವಿ.
ಮತ್ತೆ ಈಗ ಯಾಕೆ ಇಶ್ಯೂ ಮುನ್ನೆಲೆ ಬಂತಿದೆ ಏನ್ರಿ?
ಅದ ಗೊತ್ತಿಲ್ರಿ ಸರ್. 3 ತಿಂಗಳ ತನಕ ನಮ್ಮ ಅವ್ವ ನಮ್ಮಪ್ಪ ಮನಿಗ್ ಹೋಗುದು ಬರುದು ಅದೇನ್ರಿ. ನಾನು ಎಲ್ಲ ಹೊಂದ್ಕೊಂಡಿದ್ವಿ, ನಾವು ಫೋನ್ಯಾಗು ಮಾತಾಡ್ಕೊಂತ ಇದ್ವಿ. ಈಗ ರೀಸೆಂಟ್ ಆಗಿ 2 ಡೇಸ್ ಆತ ನಮ್ಮ ಅವ್ವ ನಮ್ಮಪ್ಪ ಯಾಕೆ ಈ ಪರಿ ಹಿಂಗ್ ಮಾಡತ್ತಾರ ನನಗೂ ಗೊತ್ತಿಲ್ರಿ. ಯಾರ ಮೈಂಡ್
ಯಾರೋ
ಅಲ್ಲಿಂದ ಒಂದ್ ಫೋನ್ ಕಾಲ್ ಮಾಡ್ತೀರಿ ನಿಮ್ಮ ಮಾವವ್ರಿಗೆ, ಅಲ್ಲಿ ಭಯ ಭಯ ಪಡ್ಕೊಂಡ್ ಮಾಡ್ತೀರಿ, ನಮ್ಮ ಅಮ್ಮಗೆ ಹಿಂಗೆ ಹೇಳ್ರಿ, ನಮ್ಮ ಅಪ್ಪಾಜಿಗೆ ಹಿಂಗೆ ಹೇಳ್ರಿ, ನನ್ ಮರ್ಯಾದೆ ಅದು ಅನುಮಾನಕ್ಕೆ.
ಅದ್ ನಂದೇ ಅದ್ ನಂದೇ ವಾಯ್ಸ್ ಅಂತಂದ್ ಏನ್ ಗ್ಯಾರಂಟಿ ಸರ್? ಈಗ ನಾ ಒಂದ್ ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರೋ ಎಡಿಟ್ ಮಾಡಿ ಏನೇನ್ ಬಿಡತ್ತಾರ ನನಗೆ ಗೊತ್ತಿಲ್ಲ ಸರ್. ಹಂಗ 1000 ವಿಡಿಯೋಸ್ ಬರ್ತಾವೆ ಸರ್. ಅದಕ್ಕೊಂದ್ ಕ್ಲಾರಿಟಿ
ತಾಯಿಯವ್ರದ್ದು ಏನಂತ ಗ್ಯಾರಂಟಿ?
ನಿಮ್ದು ತಾಯಿಯವ್ರದ್ದು ಒಂದು ಆಡಿಯೋ ಇತ್ತು.
ಅದ್ ಗ್ಯಾರಂಟಿ. ಅದ್ ಗ್ಯಾರಂಟಿ ನನ್ ಸೋಷಿಯಲ್ ಮೀಡಿಯಾದ ಇದಕ್ಕ ನಾ ಗ್ಯಾರಂಟಿ ಅಂತ ಬಿಟ್ಟೇನಿ ಸರ್ ಅದನ್ನ.
ಈಗ ಅದು ನಿಮ್ದು ಆಡಿಯೋ ಅಲ್ಲ.
ಇದು ಇದೆ ಸರ್, ನನ್ ಲಾಸ್ಟ್ ಮಾತು ಸರ್. ನಾ ಸ್ವಇಚ್ಛೆಯಿಂದ ಆಗೇನ್ ಸರ್. ನನ್ ಡಿಸಿಷನ್ ಇಂದ ನಾನೇ ಬಂದೇನ್ ಸರ್. ಯಾರು ಫೋರ್ಸಲ್ ಮಾಡಿ, ಯಾರು ಮೈಂಡ್ ವಾಶ್ ಮಾಡಿಲ್ಲ, ಯಾರು ಜೀವ ಬೆದರಿಕೆ ಹಾಕಿಲ್ಲ, ಯಾರು ನನ್ ಕಿಡ್ನಾಪ್ ಮಾಡಿಲ್ಲ, ಏನು ಇಲ್ಲ. ನಾ ಸ್ವಇಚ್ಛೆಯಿಂದ ಬಂದೀನಿ, ನನ್ ಸ್ವಂತ ಬುದ್ಧಿಯಿಂದ ಬಂದೀನಿ. ಯಾರು ಹೇಳ್ಕೊಟ್ಟಿಲ್ಲ, ಏನು ಇಲ್ಲ. Thank you.
ಸಾಯಂಕಾಲ ನನ್ ಫೋನ್ ಬಂತು, ಈ ಮಹಿಳಾ ಆಫೀಸರ್ ಬೇಕು, ಒಂದು ಸ್ಟೇಟ್ಮೆಂಟ್ ತಗೊಳ್ಳೋದದ ಅಂತ ಹೇಳಿ. ಇಲ್ಲಿ ಬಂದ್ಮೇಲೆ ನಾನು ಕೇಳಿದೆ, ಇಶ್ಯೂ ಎಲ್ಲ ಇದು ಏನೇನು ಅಂತ ಹೇಳಿ. ನಂಗೆ ಅವ್ರ ಮಾನಸಿಕ ಅಸ್ವಸ್ಥ ಅಂತ ಈ ಸದ್ಯ ಏನು ಅನ್ಸಿಲ್ಲ ಸರ್. ನಂಗೆ ಆ ರೀತಿ ಏನು ಅನ್ಸಿಲ್ಲ.
ಈಗ ಏನ್ ಹೇಳಿದ್ರು ಮೇಡಮ್ ಅವರು? ಅಲ್ಲಿ ಗಂಡನ ಮನೆಗೆ ಹೋಗ್ತಾ ಅಥವಾ ಸಾಂತ್ವನ ಕೇಂದ್ರಕ್ಕೆ ಬರೋ?
ಈಗ ಅವ್ರು ಇನ್ನೂ ಹೇಳ್ತಾ ಸ್ವಲ್ಪ ಕನ್ಫ್ಯೂಷನ್ ಆಗಿ ಅದಾರ ಸರ್. ಇನ್ನೂ ಸ್ವಲ್ಪ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅಂದ್ರೆ ಈಗ ಇನ್ನ ವಿಚಾರ ಮಾಡಿ ಹೇಳ್ತೇನೆ ಅಂತ ಅಂದ್ರೆ ಗಂಡನ ಮನೆಗಂತ ಈಗ ಜಸ್ಟ್ ಹೇಳಿದ್ರು.
ಅದೇ ಹೇಳಿದ್ರು ಆಗ್ಲೇ. ಅದ ಅಂದ್ರೆ ನಮ್ಮ ಇಲಾಖೆಯಿಂದ ಏನೇನಿದೆ ಫೆಸಿಲಿಟಿ ಅಂತ ನಾ ಹೇಳಿದೆ, ಎಲ್ಲಿ ಹೋಗ್ಬೋದು, ಯಾವ ಥರ ಇದಾವ ಅಂತ ಹೇಳಿ. ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ರು ಅವರು. ಮತ್ತೆ ಈಗ ಹಂಗೆ ಹೇಳಿದಾರೆ ಸರ್. ಅಂದ್ರೆ ಕೌನ್ಸಿಲಿಂಗ್ ಅಂದ್ರೆ ಫುಲ್ ಅಷ್ಟು ಆಗಿಲ್ಲ ಸರ್. ಅಂದ್ರೆ ಅಬೌವ್ 18 ಇದಾರೆ ಅವರು. ಅವು ಸ್ವ ಇಚ್ಛೆಯಿಂದ ಅವ್ರು ಆಗ್ಬೋದು. ಹಂಗ ಅಗದಿ ಇದು ಇದ್ರೆ, ಮಾನಸಿಕ ಅಸ್ವಸ್ಥ ಹಂಗಿದ್ರೆ ನಾವು ನಮ್ಮ ಇದರಲ್ಲಿ ಕರ್ಕೊಂಡು ಹೋಗಿ ಮಾಡ್ಬೋದು ಸರ್. ಸಡನ್ ಆಗಿ ಕೌನ್ಸಿಲಿಂಗ್ ಹಂಗ ಎಲ್ಲ
ಅವ್ರ ತಾಯಿಯವ್ರನ್ನ ಕರೆದೇನ್ ಮಾತಾಡೋದು ಚಾನ್ಸ್
ಇಲ್ಲ ಸರ್, ನಾವು ಮಾತಾಡಲ್ಲ. ಇಲ್ಲಿ ಹೇಳಿಕೆ ಕೊಡೋ ಸಂಬಂಧ ವುಮೆನ್ ಆಫೀಸರ್ ಬೇಕು ಅನ್ನೋದಕ್ಕೆ ನಾನು ಬಂದಿದ್ದ ಅಷ್ಟೇ.
ಇವರೇ ಫೈನಲ್ ರೀ?
ಇವರೇ ಫೈನಲ್.
ಯಾರು?
ಇವರೇ ಫೈನಲ್.
ಈಗ ಇವತ್ತು ಏನಿಲ್ಲಿ ಫೈನಲ್
ಹುಡುಗಿ ಸ್ಟೇಟ್ಮೆಂಟ್ ಫೈನಲ್ ಅಂತ ಮೇಡಮ್. ಈ ಹುಡುಗಿ ಸ್ಟೇಟ್ಮೆಂಟ್ ಫೈನಲ್ ಅಂತ.
ಹೌದು, ಹುಡುಗಿ ಸ್ಟೇಟ್ಮೆಂಟ್ ಫೈನಲ್ ಸರ್.
ಮೇಜರ್ ಇದ್ದಾರೆ.
ಮೇಜರ್ ಇದ್ದಾರೆ ಅನ್ನೋದಕ್ಕೆ. ಬಿಲೋ 18 ಇದ್ರೆ ನಾವು ಕಮಿಟಿಗೆ ಪ್ರೊಡ್ಯೂಸ್ ಮಾಡಿ ಇದು ಮಾಡ್ತಿದ್ವಿ.
Thank you.
Madam.